ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಶಿರಸಿ ರೋಟರಿ ಸದಸ್ಯರಿಂದ ರವಿವಾರ ನಸುಕಿನ ಜಾವ ಸೈಕಲ್ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಹದಿನಾಲ್ಕು ವರ್ಷದವರಿಂದ ಹಿಡಿದು ನಲವತ್ತು ವರ್ಷದವರು ಕೂಡ ಈ ಸೈಕಲ್ ಜಾಥಾದಲ್ಲಿ ಭಾಗವಹಿಸಿದ್ದರು.
ಶಿರ್ಸಿಯ ಸೈಕಲ್ ಕ್ಲಬ್ನವರು ಹಮ್ಮಿಕೊಂಡ ಸುಮಾರು ಐವತ್ತು ಕಿಲೋಮೀಟರ್ ಸೈಕಲ್ ಪಯಣ ಇದಾಗಿದ್ದು, ಶಿರಸಿ ಮಾರಿಕಾಂಬಾ ಆಲಯದಿಂದ ಹೊರಟು ಇಪ್ಪತ್ತೈದು ಕಿಲೋಮೀಟರ್ ದೂರದ ಬನವಾಸಿವರೆಗೂ ಸಾಗಿ ಮತ್ತೆ ಶಿರಸಿಗೆ ವಾಪಸ್ಸಾಯಿತು ಜಾಥಾ ತಂಡ. ರೋಟ್ರಾಕ್ಟ್ ಡಾಕ್ಟರ್ ದಿನೇಶ್ ಹೆಗಡೆ ಈ ಜಾಥಾಕ್ಕೆ ಚಾಲನೆ ನೀಡಿ ದೇಶಭಕ್ತಿ ಘೋಷಣೆ ಕೂಗಿದ್ರು. ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ತಮ್ಮ ದೈಹಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಆ ನಿಟ್ಟಿನಲ್ಲಿ ಕೊರೋನಾದಂತಹ ರೋಗವನ್ನು ಓಡಿಸಬಹುದು. ಇದರಿಂದ ನಮ್ಮ ದೇಹದ ಆರೋಗ್ಯದ ಜೊತೆಗೆ ದೇಶದ ಆರೋಗ್ಯ ಕೂಡ ಸಾಧ್ಯವಾಗಲಿದೆ ಎಂದರು.
ಈ ಫಿಟ್ ಇಂಡಿಯಾ ಮೂವ್ಮೆಂಟ್ ನ ಅಡಿಯಲ್ಲಿ ನಾವು ಶಿರಸಿ ಸೈಕಲ್ ಕ್ಲಬ್ ಅನ್ನ ಪ್ರಾರಂಭಿಸ್ತಾ ಇದ್ದೇವೆ. ಸೊ ಇವತ್ತಿನ ದಿವಸ ನಾವೆಲ್ಲ ಸೇರಿ ಬನವಾಸಿವರೆಗೆ ಸೈಕಲ್ ಜಾಥಾ, ಇದು ಅವೇರ್ನೆಸ್ ಪ್ರೋಗ್ರಾಮ್ ಕೂಡ. ಇವತ್ತು ಕೊರೋನಾ ಮಹಾಮಾರಿಯನ್ನ ನಿಯಂತ್ರಿಸಲಿಕ್ಕೆ ಪ್ರತಿಯೊಬ್ಬರು ಫಿಟ್ ಆಗಿರುವಂತಹ ಅವಶ್ಯಕತೆ ಬಹಳ ಇದೆ. ಸೊ ಈ ಫಿಟ್ ಇಂಡಿಯಾ ಮೂವ್ಮೆಂಟ್ ಅಲ್ಲಿ ನಾವು ಈ ಸೈಕಲ್ ಕ್ಲಬ್ ಅನ್ನು ಶುರು ಮಾಡಿ ಹೆಚ್ಚಿನ ಜನರು ತಮ್ಮ ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ಹೇಳೋ ಲೆಕ್ಕದಲ್ಲಿ.
ಡಾಕ್ಟರ್ ಅರ್ಪಣಾ ಹೆಗಡೆ ಮಾತನಾಡಿ, ನಮ್ಮ ಸ್ವಾತಂತ್ರ್ಯ ಮಹೋತ್ಸವದ ಆಚರಣೆ ಉದ್ದೇಶದಿಂದ ನಾವು ಈ ಸೈಕಲ್ ಜಾಥಾದಲ್ಲಿ ಭಾಗವಹಿಸಿದ್ದು, ಜನತೆಗೆ ಆರೋಗ್ಯದ ಸಂದೇಶ ಸಾರುವ ಉದ್ದೇಶ ನಮ್ಮದು ಎಂದರು.
ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವವನ್ನು ಆಚರಿಸಲು ನಾವು ಇಂದು ಸಿರ್ಸಿ ಊರಿನ ಕೆಲವೊಂದು ಮಕ್ಕಳು ಹಾಗೂ ದೊಡ್ಡವರು, ಸಾಧಾರಣ ಹದಿನಾಲ್ಕು ವರ್ಷದಿಂದ ಐವತ್ತು ವರ್ಷದವರೆಗಿನವರು ಕೂಡ ಸೈಕ್ಲಿಂಗ್ ಸೈಕ್ಲಿಂಗ್ ಹೋಗ್ತಾ ಇದ್ದೀವಿ. ಮಾರಿಕಾಂಬ ದೇವಸ್ಥಾನದಿಂದ ಬನವಾಸಿ ತನಕ ಮತ್ತೆ ವಾಪಸ್ ಮಾರಿಗುಡಿ ತನಕ, ಅದು ಸಾಧಾರಣ ಐವತ್ತು ಕಿಲೋಮೀಟರ್ ಆಗತ್ತೆ ರೌಂಡ್ ಟ್ರಿಪ್. ಇದನ್ನ ನಾವು ಸ್ವಾತಂತ್ರ್ಯ ಮಹೋತ್ಸವ ಆಚರಣೆಗಾಗಿ ಸಲುವಾಗಿ ಮಾಡ್ತಾ ಇದ್ದೇವೆ. ಹಾಗೂ ಎಲ್ಲರೂ ಗಾಡಿ, ಕಾರು ಇದನ್ನ ಉಪಯೋಗಿಸೋದನ್ನ ಬಿಟ್ಟು ಸೈಕಲ್ ಅನ್ನ ಉಪಯೋಗಿಸ್ಲಿಕ್ಕೆ ಹತ್ಲಿ ಸಣ್ಣ ಸಣ್ಣ ಕಮಿಷನ್ನಿಗೆ ಅಂತ ಪ್ರೋತ್ಸಾಹಿಸಲು ಇದು ಒಂದು ನಮ್ಮ ಸಣ್ಣ ಪ್ರಯತ್ನ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.